ಜೀವನ ಅಂದರೆ ಎಷ್ಟು ಸೂಕ್ಷ್ಮ, ಒಂದು ಸಣ್ಣದ ಪಯಣ ಅಂತ ಪದೇ ಪದೇ ನಮ್ಮ ಮಧ್ಯದಲ್ಲಿರೋ ನಮ್ಮ ಆತ್ಮೀಯರು, ನಮ್ಮ ಗೆಳೆಯರ ಸಾವಿಂದ ನಮ್ಮ ಮುಂದೆ ಬಂದು ಬಂದು ನಮ್ಮನ್ನು ಕಾಡ್ತಾ ಇರುತ್ತೆ, ಹೇಳ್ತಾ ಇರುತ್ತೆ. ಬಟ್ ಸ್ಟಿಲ್ ನಾವೆಲ್ಲೋ ಒಂದು ಕಡೆ ಯಾವತ್ತಿಗೂ ಬದುಕಿರ್ತೀವಪ್ಪ, ಸಾವು ನಮಗಿಲ್ಲೇ ಇಲ್ಲ ಅಂತ ಆ ಥರ ನಾವು ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಆಡ್ತಾ ಇರ್ತೀವಿ. ನಮ್ಮ ಮಧ್ಯದಲ್ಲಿ ಈಗ ನನ್ನ ಅದ್ಭುತವಾದ ಬಿಗ್ ಬಾಸ್ ಕಂಟೆಸ್ಟೆಂಟ್, ಒಂದು ರೀತಿ ನಾನು ಇಷ್ಟು ಸ್ಪಷ್ಟವಾಗಿ ಅಚ್ಚುಕಟ್ಟಾಗಿ ಕನ್ನಡ ಕಲ್ತ್ಕೊಂಡಿದ್ದೀನಿ ಅಂದರೆ ಅವರ ಪ್ರೋತ್ಸಾಹಿಕ ಒಂದು ಕನ್ನಡದ ಲಿಟ್ರೇಚರ್ ಏನಿತ್ತು, ಅದ್ಭುತವಾದ ಗ್ರಾಮರ್ ಏನಿತ್ತು, ಅದನ್ನು ನೋಡಿ ನೋಡಿ ನಾನು ಒಂದಿನ ಇವರಷ್ಟು ವಿದ್ಯಾವಂತೆ ಆಗಬೇಕು ಕನ್ನಡದಲ್ಲಿ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದ್ರು ಖಂಡಿತವಾಗ್ಲೂ ತಪ್ಪಿಲ್ಲ. ಅಪರ್ಣಾ ಅವರೇ, ನಿಮ್ಮ ಜಾಗ ಯಾವತ್ತಿಗೂ ಒಂದು ಆ ಆ್ಯಂಕರ್ ಜಾಗ ಯಾರೂ ತುಂಬಲಿಕ್ಕಾಗಲ್ಲ. ಎಲ್ಲರ ಹೃದಯದಲ್ಲಿ ಯಾವಾಗಲೂ ನೀವಿರ್ತೀರ.